ನಮಸ್ಕಾರ ಎಲ್ಲರಿಗೂ. ನಾನು ಪೂಜಾ, ಕಡೆಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಕರ್ತವ್ಯ ನಿರ್ವಹಿಸಲಿ ನಿರ್ವಹಿಸುತ್ತಿದ್ದೇನೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ನೂತನವಾಗಿ ಒಂದು ಉಪಕ್ರಮವನ್ನು ಜಾರಿಗೆ ತಂದಿದೆ, ಅದೇ ಮನೆ ಮನೆಗೆ ಪೊಲೀಸ್.
ನಮಸ್ತೆ, ನಾನು ಎಲ್ ಪ್ರಕಾಶ್, ಪೊಲೀಸ್ ಕಾನ್ಸ್ಟೇಬಲ್.
ಈ ಉಪಕ್ರಮದಡಿಯಲ್ಲಿ ನಾವು ನಿಮ್ಮ ಮನೆಗಳಿಗೆ ಭೇಟಿ ನೀಡಲಿದ್ದು, ತಮ್ಮ ಮನೆಯವರ ಸುರಕ್ಷತೆ, ಸೈಬರ್ ಅಪರಾಧಗಳ ಸುರಕ್ಷತೆ, ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆ ಹಾಗೂ ರಸ್ತೆ ಸಾರಿಗೆ ಸುರಕ್ಷತೆ ಬಗ್ಗೆ ತಮಗೆ ಹೆಚ್ಚಿನ ಅರಿವು ನೀಡಲಿದ್ದೇವೆ.
ನಿಮ್ಮ ಏರಿಯಾದಲ್ಲಿ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಾದ ಗ್ಯಾಮ್ಲಿಂಗ್, ಮಟ್ಕಾ, ಗಾಂಜಾ ಸೇವನೆ ಹಾಗೂ ಆ, ಇನ್ನಿತರ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಿದ್ದಲ್ಲಿ ನಾವು ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತೇವೆ. ಮನೆ ಮನೆಗೆ ಪೊಲೀಸ್ ಪ್ರಯೋಜನಗಳೆಂದರೆ ಅಪರಾಧ ತಡೆಗಟ್ಟುವಿಕೆ, ಜನರಲ್ಲಿ ನಂಬಿಕೆ ಬೆಳೆಸುವುದು ಮತ್ತು ಸ್ಥಳೀಯ ಸಮಸ್ಯೆಗಳ ಪರಿಹಾರ ಮತ್ತು ಆ, ಯುವಜನರಲ್ಲಿ ಜಾಗೃತಿ ಮೂಡಿಸುವುದು, ಯುವಜನರು ಒಳ್ಳೆಯ ಮಾರ್ಗದರ್ಶನ ತರುವುದು ಮತ್ತು ವಿಪತ್ತಿನ ಕಾರ್ಯಗಳಲ್ಲಿ ತ್ವರಿತವಾಗಿ ಹೇಗೆ ಕಾರ್ಯನಿರ್ವಹಿಸಬೇಕೆಂಬುದು ತಿಳಿಸುವುದು. ಇವೆಲ್ಲವೂ ಮನೆ ಮನೆಗೆ ಪೊಲೀಸಿನ ಉತ್ತಮ ಪ್ರಯೋಜನಗಳಾಗಿವೆ.
ಈ ಉಪಕ್ರಮವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಂಡು ನಮ್ಮ ಇಲಾಖೆಯನ್ನು ಜನಸ್ನೇಹಿಯಾಗಿಸೋಣ ಹಾಗೂ ಯಶಸ್ವಿಗೊಳಿಸೋಣ.